ಒಂದು ಕೊಂಡಿದೆ ನೋಡಿದ್ರಾ?
ಈ
ಹಾಂ, ಟಿಪ್ಪಲ್ಲಿ ನೋಡಿ, ಅದೇನೋ ಒಂದ್ಸರಿ ಬಿತ್ತು
ಹಾ ಹಾ ಹಾ.
ಟಿಪ್ಪಲ್ಲಿ ಹಿಂಗೆ ಇದಾಗಿದ್ದಲ್ಲ, ಟೆಲ್ಸನ್ ಅಂತ ಹೇಳ್ತೀವಿ ಅದಕ್ಕೆ.
ಅಂದ್ರೆ ನೀವು 1 ವೀಕ್ 1 ಮಂತ್ ರೆಸ್ಟ್ ತಗೊಬೋದು.
ಆ ಟೆಲ್ಸನ್ನಲ್ಲಿ
ಓಕೆ.
ಅದು ನ್ಯೂರೋಟಾಕ್ಸಿನ್ ಇರ್ತದೆ ಅದರಲ್ಲಿ.
ಪಾಯ್ಸನ್ ಇದಿರುತ್ತೆ.
ಒಂದ್ಸರಿ ಕಷ್ಟ ಅಂದ್ರೆ ನಿಮ್ ನರೆಲ್ಲ ಒಂಥರ ವೀಕ್ ಆಗುತ್ತೆ. ಈ ಏನು ಬೇರೆ ಕಾಕ್ರೋಚಸ್ ಬರಲಿ, ಕ್ರಿಕೆಟ್ಸ್ ಬರಲಿ ತಿನ್ನುತ್ತೆ.
ಹ್ಮ್. ಇದೇನಾದ್ರು ಬೈಟ್ ಮಾಡಿರೋ ಪಾಯ್ಸನ್ ಬೈಟ್ ಮಾಡೋ ಚಾನ್ಸಸ್ ಇದೆಯಾ?
ಮಶ್ರೂಮ್ಸ್ ಆಗಿರ್ಬೋದು, ಡಿಕೇಯಿಂಗ್ ಸಬ್ಸ್ಟ್ರೇಟ್, ಕೊಳೆತನ್ ಅಂದರೆ ಸ್ವಲ್ಪ ಕೊಳೆಯೋಕ್ಕೆ ಆಗಿರುವಂಥ ವೆಜಿಟೇಬಲ್ ಸಿಪ್ಪೆಗಳಾಗಿರ್ಬೋದು.
ಹ್ಮ್.
ಈಗ ಫಸ್ಟ್ ಒನ್
ಚಿಟ್ಟೆ.
ಚಿಟ್ಟೆಗಳಿಗೆ ಏನಾಗಿರುತ್ತೆ, ಗದೆ ಆಕಾರದ ಮೀಸೆ. ಸೊ ಅಂದರೆ ಹಿಂಗೆ ಬಂದು ಮುಂದ್ಗಡೆ ಕ್ಲಬ್ ಶೇಪ್, ಗದೆ ಥರ ಇರುತ್ತೆ ಮೀಸೆ ಅಂತ.
ಹ್ಮ್.
ಅದೇ ಪತಂಗದಲ್ಲಿ ಫ್ಯಾನ್ ಅಥವಾ ಬರ್ಡ್ದು ರೆಕ್ಕೆ ಇರುತ್ತಲ್ಲ, ಪುಕ್ಕ ಪುಕ್ಕ ಥರ ಬರುತ್ತೆ.
ಹ್ಮ್. ಪತಂಗ ಅಂದ್ರೆ night time.
Night time active ಇರುತ್ತೆ.
Night time active ಇರೋದು.
ಹೌದು. ಚಿಟ್ಟೆ ಯು ಅಂದರೆ ಜನರಲಿ ಹಗಲಲ್ಲಿ ಆ್ಯಕ್ಟಿವ್ ಇರುತ್ತೆ.
ಬಟ್
ಬಟರ್ಫ್ಲೈ ಲೈಫ್ ಸೈಕಲ್ ಅನ್ನೇ ಡಿಫ್ರೆಂಟ್ ಬಟರ್ಫ್ಲೈಸ್ ಲಾರ್ವಾ ಹೇಗಿರುತ್ತೆ, ಪ್ಯೂಪಾ ಹೇಗಿರುತ್ತೆ. Because ಜನ ಹೊರಗಡೆಯಿಂದ ನಡ್ಕೊಂಡು ಬಂದಿರ್ತಾರೆ, ಬಟ್ ಅವ್ರಿಗೆ ಗೊತ್ತಿರಲ್ಲ ಇದೇ ಲಾರ್ವಾ ಇರ್ಬೋದು, ಇದೇ ಪ್ಯೂಪಾ ಇರ್ಬೋದು ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಇಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಅವ್ರಿಗೆ. ಪಿಂಕ್ ಕಲರ್ ಕಂಡ್ರೆ ಬೀಸ್ಗೆ ಬ್ಲೂ ಕಾಣುತ್ತೆ, ಬಟರ್ಫ್ಲೈಗೆ ಪಿಂಕ್ ಕಂಡಿದ್ದು ಬೀಸ್ಗೆ ಬ್ಲೂಸ್ ಕಲರಲ್ಲಿ ಕಂಡ್ರೆ ಹ್ಯೂಮನ್ಗೆ ಅದು ರೆಡ್ಡಲ್ಲಿ ಕಾಣುತ್ತೆ. So diurnal, so morning to evening ಏನು ಆ್ಯಕ್ಟಿವ್ ಇರುತ್ತೆ, ಸೊ ನೈಟ್ ರೆಸ್ಟ್ ಮಾಡುತ್ತೆ. ರೆಸ್ಟ್ ಮಾಡುತ್ತೆ,
ನಮ್ ತರನೇ ತುಂಬಾ ಟೈಮ್ ನಿದ್ದೆ ಮಾಡುತ್ತೆ, ಒಂದ್ 4 to 5 hours.
ಹೌದು, ಜಾಸ್ತಿನೇ ಮಾಡ್ತವೆ. ಮೊಟ್ಟೆ ಇಟ್ಟರೆ ಬಟರ್ಫ್ಲೈ 2ರಿಂದ 3 ಬರುತ್ತೆ.
ಹ್ಮ್.
ಸೊ ಕಣ್ಣು ಆ್ಯಕ್ಚುಲಿ ಇಲ್ಲೇ ಇರೋದು, ಬಟ್ ಬಾಡಿಯಲ್ಲಿ ಡಿಫ್ರೆಂಟ್ I spots ಇರೋದ್ರಿಂದ ಸೊ ಬರ್ಡ್ಸ್ಗಾಗಿರ್ಬೋದು, ಬೇರೆ ಆ್ಯನಿಮಲ್ಸ್ಗಳಿಗೆ ಸೊ ಸಮಥಿಂಗ್ ಲಾರ್ಜರ್ ಆರ್ಗ್ಯಾನಿಸಮ್ ಅಂತ ಹೇಳಿ ಅಂದ್ಕೊಳ್ತವೆ.
ಹ್ಮ್ ಹ್ಮ್.
ಸೊ ಲೈಮ್ ಬಟರ್ಫ್ಲೈ ಮತ್ತು ಕಾಮನ್ ಸ್ಪೆಷಲಿ ಲೈಮಲ್ಲಿ ಮುಟ್ಟಿದಾಗ ಆ ಎರಡು
ಆಂಟೆನಾ.
ಇದು ಹೊರಗೆ ಗ್ಲ್ಯಾಂಡ್ ಟೈಪ್ ಹೊರಗೆ ಬರುತ್ತೆ.
ಕಂಬಳಿ.
ಎಗ್ಗಿಂದ ಲಾರ್ವಾ, ಲಾರ್ವಾಯಿಂದ ಪ್ಯೂಪ, ಪ್ಯೂಪಯಿಂದ ಅಡಲ್ಟ್, ಈ ಅಷ್ಟೂ ಸ್ಟೆಪ್ಪು ಇದ್ರೆ ನಾವು ಕಂಪ್ಲೀಟ್ ಮೆಟಮಾರ್ಫೋಸಿಸ್ ಅಂತ ಹೇಳಿ ಕರಿತೀವಿ.
ಹ್ಮ್.
ಚಿಟ್ಟೆ ಚಿಟ್ಟೆ ಬಣ್ಣದ ಚಿಟ್ಟೆ.
ಸೊ ಇಲ್ಲೂ ಬಟರ್ಫ್ಲೈ ವಿಷನ್ ಹೇಗೆ ಕಾಣಿಸುತ್ತೆ ಅನ್ನೋದನ್ನ ತೋರಿಸಿದ್ದಾರೆ ನಮಗೆ. ಈ ಥರ ಕಂಡ್ರೆ ಬಟರ್ಫ್ಲೈ ಈ ಥರ ಇರುತ್ತೆ. ಅಲ್ಟ್ರಾವೈಲೆಟಲ್ಲಿ ನಾವು ನೋಡಿದಾಗ, ಅಲ್ಟ್ರಾವೈಲೆಟ್ ಲೈಟಲ್ಲಿ ನೋಡಿದಾಗ ಈ ಕಲರಲ್ಲಿ ಕಾಣುತ್ತೆ.
ಹ್ಮ್.
ಸೊ ಡಿಫ್ರೆಂಟ್ ವಿಷನ್ಸ್ ನಮಗೆ ಪಿಂಕ್ ಕಲರ್ ಕಂಡ್ರೆ ಬೀಸ್ಗೆ ಬ್ಲೂ ಕಾಣುತ್ತೆ, ಬಟರ್ಫ್ಲೈಗೆ ಪಿಂಕ್ ಕಂಡಿದ್ದು ಬೀಸ್ಗೆ ಬ್ಲೂಸ್ ಕಲರಲ್ಲಿ ಕಂಡ್ರೆ ಹ್ಯೂಮನ್ಗೆ ಅದು ರೆಡ್ಡಲ್ಲಿ ಕಾಣುತ್ತೆ. ಸೊ ಡಿಫ್ರೆಂಟ್ ಏನು ವಿಷನ್ ಹೇಗಿರುತ್ತೆ ಅಂತ ಹೇಳಿ ಮಾಡಿದ್ದೀವಿ.
ಕಣ್ಣು ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಬಟರ್.
ಅದೇ ಅಲ್ಲಿ ನೋಡಿದ್ವಲ್ಲ ಒಡೆದ ಕನ್ನಡಿ, ಲೈಕ್ ಎಲ್ಲ ಚಿಕ್ಕ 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 ಇಮೇಜ್ ಫಾರ್ಮೇಷನ್ ಆಗಿ ಅದನ್ನು ಕ್ಲಬ್ ಮಾಡಿದಾಗ ಒಂದು ಇಮೇಜ್ ಆಗುತ್ತೆ.
ಹ್ಮ್. ಯಾವ ಟೈಮಲ್ಲಿ ನಿದ್ದೆ ಮಾಡುತ್ತೆ butterfly?
Diurnal, so morning to evening ಏನು ಆ್ಯಕ್ಟಿವ್ ಇರುತ್ತೆ, ಸೊ ನೈಟ್ ರೆಸ್ಟ್ ಮಾಡುತ್ತೆ. ರೆಸ್ಟ್ ಮಾಡುತ್ತೆ,
ನಮ್ ತರನೇ ತುಂಬಾ ಟೈಮ್ ನಿದ್ದೆ ಮಾಡುತ್ತೆ, ಒಂದ್ 4 to 5 hours.
ಹೌದು, ಜಾಸ್ತಿನೇ ಮಾಡ್ತವೆ.
ಅಂದ್ರೆ ಬಟರ್ಫ್ಲೈಗೆ ಅದಕ್ಕೆ ಯಾವ ಶತ್ರುಗಳಿದಾವೆ ಅನ್ನೋದನ್ನ ತೋರ್ಸೋದಕ್ಕ ಅವ್ಯಾವ ರೀತಿ?
ಹೌದು, ಶತ್ರುಗಳು ಯಾವುದು ಮತ್ತು ನಾನು ನೀವು ನಮಗೆ ಲ್ಯಾಬಲ್ಲಿ ಬರೋ ಏನು ಲೈಫ್ ರೇಟ್ಗೂ ಕೂಡ ಕಂಪೇರ್ ಮಾಡಿದ್ರೆ ಎನ್ವಿರಾನ್ಮೆಂಟಲ್ಲಿ ಅವುಗಳ ಲೈಫ್ ತುಂಬ ಕಡಿಮೆ.
ಹ್ಮ್. ಹ್ಮ್.
ಸೊ 300 ಮೊಟ್ಟೆ ಇಟ್ಟರೆ ಬಟರ್ಫ್ಲೈ 2ರಿಂದ 3 ಬರುತ್ತೆ.
ಹ್ಮ್.
So less than 1% survival rate ನಮಗೆ ಎಲ್ಲಿ
ಹ್ಮ್.
ನೇಚರಲ್ಲಿ, ಸೊ ಹೊರಗಡೆ. ಸೊ ಒಳಗೆ ಯಾಕೆ ಅಂತಂದರೆ ಸ್ಪೈಡರ್ಸ್ ಆಗಿರ್ಬೋದು, ರಾಬರ್ ಫ್ಲೇ, ಸೊ ಬರ್ಡ್ಸ್,
ಹ್ಮ್. ಹ್ಮ್.
ಡಿಸೀಸಸ್ಸು, ಆಮೇಲೆ ಒಂದಷ್ಟು ಪ್ಯಾರಾಸಿಟಾಯ್ಡ್ಸ್ ಅಂತ ಹೇಳ್ತೀವಿ.
ಹ್ಮ್.
ಸೊ ಇಲ್ಲಿ ನೋಡ್ಬೋದು ಪ್ಯೂಪಾಯಿಂದ ಎಮರ್ಜ್ ಆಗ್ತಾ ಇದ್ದಾವೆ. ಸೊ ಹೀಗೆ ಬೇರೆ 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 ತರಹದ ಶತ್ರುಗಳಿರ್ತವೆ ಹೊರಗಡೆ.
ಓಕೆ. ಹ್ಮ್.
ಸೊ ಲ್ಯಾಬಲ್ಲಿ ಅವುಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ನಮಗೆ ಸಕ್ಸಸ್ ರೇಟ್ ಜಾಸ್ತಿ ಕಂಪ್ಯಾರಿಟಿವ್ಲಿ.
ಅಲ್ಲ, ಅದ್ರ ಮೊಟ್ಟೆನೂ ತಿಂತವಾ?
ಮೊಟ್ಟೆಯಿಂದ ಹಿಡಿದು ಅಡಲ್ಟ್ ಚಿಟ್ಟೆ ಬರೋ ತನಕನೂ ಪ್ರತಿ ಸ್ಟೇಜಲ್ಲೂ ಅವಕ್ಕೆ ಲೈಫ್ ಥ್ರೆಟ್ ಇದ್ದೇ ಇದೆ. ಸೊ ಹಾಗಾಗೇ ಅವು ಡಿಫ್ರೆಂಟ್ ಇದನ್ನು ಎಮರ್ಜ್ ಮಾಡ್ಕೊಂಡಿರ್ತವೆ. ಫಾರ್ ಎಕ್ಸಾಂಪಲ್, ಈ ಬೋರ್ಡ್ನ ತಗೊಂಡ್ರೆ ಪಿಕಾಕ್ ಪ್ಯಾನ್ಸಿ ಕಣ್ಣು ಆ್ಯಕ್ಚುಲಿ ಇಲ್ಲೇ ಇರೋದು, ಬಟ್ ಬಾಡಿಯಲ್ಲಿ ಡಿಫ್ರೆಂಟ್ I spots ಇರೋದ್ರಿಂದ ಸೊ ಬರ್ಡ್ಸ್ಗಾಗಿರ್ಬೋದು, ಬೇರೆ ಆ್ಯನಿಮಲ್ಸ್ಗಳಿಗೆ ಸೊ ಸಮಥಿಂಗ್ ಲಾರ್ಜರ್ ಆರ್ಗ್ಯಾನಿಸಮ್ ಅಂತ ಹೇಳಿ ಅಂದ್ಕೊಳ್ತವೆ.
ಹ್ಮ್. ಹ್ಮ್ ಹ್ಮ್.
ಸೆಕೆಂಡ್ ಪ್ಯೂಪೆ. ಪ್ಯೂಪ ಏನಾಗ್ತವೆ, ಯಾವ ಸಬ್ಸ್ಟ್ರೇಟ್ ಮೇಲೆ ಬೆಳ್ಕೊಳ್ತವೋ ಆ ಕಲರ್ ತಗೊಳುತ್ತೆ.
ಹ್ಮ್.
ಫಾರ್ ಎಕ್ಸಾಂಪಲ್, ಡ್ರೈಯರ್ ಮೇಲೆ ಬೆಳ್ಕೊಂಡ್ರೆ ಡ್ರೈಯರ್ ಫಾರ್ಮ್ ಆಗುತ್ತೆ. ಅದೇ ಗ್ರೀನ್ ಮೇಲೆ ಪ್ಯೂಪ ಫಾರ್ಮೇಷನ್ ಆಯ್ತು ಅಂತಂದರೆ ಗ್ರೀನ್ ಕಲರ್ ಪ್ಯೂಪ ಫಾರ್ಮೇಷನ್ ಆಗುತ್ತೆ.
ಲೈಕ್ ಗೋಸಂಬಿ ತರ ಯಾವ್ದ್ರ ಮೇಲೆ ಇದ್ ಮಾಡುತ್ತೆ?
ಅಂದರೆ ಎಕ್ಸಾಕ್ಟ್ಲಿ ಅಂತಲ್ಲ, ಯೂಶಲಿ ಗ್ರೀನರ್ ಸಬ್ಸ್ಟ್ರೇಟ್ ಮತ್ತು ಡ್ರೈಯರ್ ಸಬ್ಸ್ಟ್ರೇಟ್ ಎರಡರಲ್ಲಿ ವೇರಿ ಆಗುತ್ತೆ.
ಎಕ್ಸಾಕ್ಟ್ ಆಗಲ್ಲ, ಸ್ವಲ್ಪ. ಹ್ಮ್.
ಸೊ ಸೆಕೆಂಡ್, ಆಮೇಲೆ ಕ್ಯಾಟರ್ಪಿಲ್ಲರ್ ಹೇಗೆ ಮಿಮಿಕ್ ಮಾಡ್ತವೆ ಅಂತ, ಬರ್ಡ್ ಡ್ರಾಪಿಂಗ್ ಆಗಿರ್ಬೋದು ಅಥವಾ ಸ್ನೇಕ್ ಹೆಡ್ ಥರ ಇರುತ್ತೆ ಕೆಲವು ಕ್ಯಾಟರ್ಪಿಲ್ಲರು.
ಹ್ಮ್. ಹ್ಮ್.
ಸೊ ನೋಡಲಿಕ್ಕೆ ಸ್ವಲ್ಪ ಫಿಯರ್ಸ್ ಅನ್ನಿಸ್ತವೆ.
ಹ್ಮ್ ಹ್ಮ್.
ಆಮೇಲೆ ಇನ್ನೊಂದು ಬಿಹೇವಿಯರ್ ಅಂದರೆ ಆಸ್ಮೋಟೋರಿಯಂ ಅಂತ.
ಹ್ಮ್.
ಸೊ ಲೈಮ್ ಬಟರ್ಫ್ಲೈ ಮತ್ತು ಕಾಮನ್ ವರ್ಮ್, ಸ್ಪೆಷಲಿ ಲೈಮಲ್ಲಿ ಮುಟ್ಟಿದಾಗ ಆ ಎರಡು
ಆಂಟೆನಾ.
ಇದು ಹೊರಗೆ ಗ್ಲ್ಯಾಂಡ್ ಟೈಪ್ ಹೊರಗೆ ಬರುತ್ತೆ, ಆಸ್ಮೋಟೋರಿಯಂ ಗ್ಲ್ಯಾಂಡ್ಸ್ ಅವು. ಅವುಗಳಿಂದ ಪಂಜೆಂಟ್ ಸ್ಮೆಲ್, ಸಿಟ್ರಸ್ ಸ್ಮೆಲ್ ಬರುತ್ತೆ.
ಓಕೆ.
ಸೊ ಅವಾಗ ಎದುರುಗಡೆ ಇರುವಂಥ ಇದರಿಂದ ತಪ್ಪಿಸ್ಕೋಬಹುದು ಅಂತ ಹೇಳಿ ಕೆಲವು ಮೆಕ್ಯಾನಿಸಮ್ಗಳಿದ್ದಾವೆ.
ಓಕೆ. ಹ್ಮ್ ಹ್ಮ್. ಎಗ್ ಬಗ್ಗೆ, ಲಾರ್ವಾ ಬಗ್ಗೆ, ಪೂಪ ಬಗ್ಗೆ.
ಹೌದು. ಸೊ ಇಷ್ಟೊತ್ತು ಹೇಳಿದ್ದನ್ನು ಜನಗಳಿಗೆ ಇಲ್ಲಿ ತೋರಿಸೋಣ ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಚಿಟ್ಟೆ ಮೆಟಮಾರ್ಫೋಸಿಸ್ ಅಂತ ಹೇಳ್ತೀವಿ. ಅಂದರೆ ನೀವು ಕೇಳಿದ್ರಿ ಅಲ್ಲ,
ಹ್ಮ್. ಕಂಬಳಿ.
ಎಗ್ಗಿಂದ ಲಾರ್ವಾ, ಲಾರ್ವಾಯಿಂದ ಪ್ಯೂಪ, ಪ್ಯೂಪಯಿಂದ ಅಡಲ್ಟ್, ಈ ಅಷ್ಟೂ ಸ್ಟೆಪ್ಪು ಇದ್ರೆ ನಾವು ಕಂಪ್ಲೀಟ್ ಮೆಟಮಾರ್ಫೋಸಿಸ್ ಅಂತ ಹೇಳಿ ಕರಿತೀವಿ.
ಹ್ಮ್.
ಸೊ ಕೆಲವುದ್ರೊಳಗೆ ಹೇಗಂದರೆ ಕಂಪ್ಲೀಟ್ ಇರೋದಿಲ್ಲ, ಇನ್ಕಂಪ್ಲೀಟ್. ಅಂದರೆ egg nymph pupa, egg nymph adult ಅಂತ. ನಿಂಫ್ ಸ್ಟೇಜಿಂದ ನೆಕ್ಸ್ಟ್ ಡೈರೆಕ್ಟಾಗಿ ಅಡಲ್ಟ್ ಬರುತ್ತೆ.
ಹ್ಮ್.
ಸೊ ಅದನ್ನ ಇನ್ಕಂಪ್ಲೀಟ್ ಅಂತ ನಾವು ಬಟರ್ಫ್ಲೈಲಿ ಕಂಪ್ಲೀಟ್ ಮೆಟಮಾರ್ಫೋಸಿಸ್ನ ನೋಡ್ತೀವಿ. ಸೊ ಅದೊಂದು ಜನಕ್ಕೆ ಗೊತ್ತಾಗಲಿ ಅಂತ.
ಹೌದು. ಪ್ರಿಮೆಚೂರ್ಡ್ ಆ ಥರ ಬರುತ್ತಾ ಹೇಗೆ ಏನು
ಹ್ಯಾಂಡಿಕ್ಯಾಪ್ ಫಾರ್ಮೇಷನ್ ಆಗುತ್ತೆ ನಮ್ಮಲ್ಲಿ.
ಆಗುತ್ತೆ?
ಹೌದು. ಸೊ ಇದು ಎಲ್ಲ ಕೂಡ ಜನರಲ್ ಬೋರ್ಡ್ಸ್ ಅಷ್ಟೆ.
ಓ, ಕೀಟಗಳದ್ದು ಒಂದ್ ಕಡೆ ಹಾಕಿದ್ದೀರಾ?
ಹೌದು, ಕೀಟಗಳು ಬರುತ್ತೆ. ಇಲ್ಲ, ಇವೆಲ್ಲ ಬಟರ್ಫ್ಲೈ ಲೈಫ್ ಸೈಕಲ್ ಡಿಫ್ರೆಂಟ್ ಬಟರ್ಫ್ಲೈಸ್ ಲಾರ್ವಾ ಹೇಗಿರುತ್ತೆ, ಪ್ಯೂಪಾ ಹೇಗಿರುತ್ತೆ.
ಬಟ್
Because ಜನ ಹೊರಗಡೆಯಿಂದ ನಡ್ಕೊಂಡು ಬಂದಿರ್ತಾರೆ, ಬಟ್ ಅವ್ರಿಗೆ ಗೊತ್ತಿರಲ್ಲ ಇದೇ ಲಾರ್ವಾ ಇರ್ಬೋದು, ಇದೇ ಪ್ಯೂಪಾ ಇರ್ಬೋದು ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಇಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಅವರಿಗೆ.
ಇವಾಗ ಕರೆಕ್ಟಾಗಿ ಪರ್ಟಿಕ್ಯುಲರ್ ಅರ್ಥ ಆಗುತ್ತೆ ಜನಗಳಿಗೆ.
ಹೌದು.
ಪತಂಗ ಅಂದ್ರೆ ಚಿಟ್ಟೆ ಅಂತಾರೆ, ಚಿಟ್ಟೆ ಅಂದ್ರೆ ಪತಂಗ ಅಂತಾರೆ. ಇಲ್ಲಿ ನೋಡ್ಬೋದು ಡಿಫ್ರೆನ್ಸ್ ಯಾವ ರೀತಿ ಇದೆ ಅಂದ್ರೆ, ಪತಂಗನೇ ಬೇರೆ, ಚಿಟ್ಟೆನೇ ಬೇರೆ. ಅವಾಗ್ಲೇನೆ ಮ್ಯಾಮ್ ಅಲ್ಲಿ ಹೇಳಿದ್ರಲ್ಲ.
ಹೌದು. ಈಗ ಫಸ್ಟ್ ಒನ್ ಚಿಟ್ಟೆಗಳಿಗೆ ಏನಾಗಿರುತ್ತೆ, ಗದೆ ಆಕಾರದ ಮೀಸೆ. ಸೊ ಅಂದರೆ ಹಿಂಗೆ ಬಂದು ಮುಂದ್ಗಡೆ ಕ್ಲಬ್ ಶೇಪ್, ಗದೆ ಥರ ಇರುತ್ತೆ ಮೀಸೆ ಅಂತ. ಅದೇ ಪತಂಗದಲ್ಲಿ ಫ್ಯಾನ್ ಅಥವಾ ಬರ್ಡ್ದು ರೆಕ್ಕೆ ಇರುತ್ತಲ್ಲ, ಪುಕ್ಕ ಪುಕ್ಕ ಥರ ಬರುತ್ತೆ.
ಹ್ಮ್. ಪತಂಗ ಅಂದ್ರೆ night time, ನೈಟ್ ಟೈಮ್ ಆಗ್ತಿರೋದು.
Night time active ಇರುತ್ತೆ. ಹೌದು. ಚಿಟ್ಟೆ ಇವು ಅಂದರೆ ಜನರಲಿ ಹಗಲಲ್ಲಿ ಆ್ಯಕ್ಟಿವ್ ಇರುತ್ತೆ.
ಹ್ಮ್ ಹ್ಮ್.
ಆಮೇಲೆ ಇನ್ನೊಂದು ಕೋಶ ಅಥವಾ ನಾನೇನು ಕ್ರೈಸಾಲಿಸ್ ಅಥವಾ ಪ್ಯೂಪೆ ಅಂತ ಅನ್ನಲ್ಲ, ಚಿಟ್ಟೆಯಲ್ಲಿ ಗಟ್ಟಿ ಇರುತ್ತೆ ಪ್ಯೂಪ, ಹೊರಗಡೆಯಿಂದ ಮುಟ್ಬೋದು ನೀವು, ಮುಟ್ಟಿದ್ರೆ ಗಟ್ಟಿ ಅನ್ಸುತ್ತೆ. ಆದರೆ ಪತಂಗದಲ್ಲಿ ಹಾಗಲ್ಲ, ಕಕೂನ್ ಅಂತ ಹೇಳ್ತೀವಿ, ರೇಷ್ಮೆ ಗೂಡು ನೋಡಿದಿರಲ್ವಾ, ಸೊ ಆ ಥರ ಏನಾಗಿರುತ್ತೆ, ಅವುಗಳ ಗೂಡುಗಳಿರುತ್ತೆ.
ಪತಂಗದಲ್ಲಿ. ಹ್ಮ್ ಹ್ಮ್
ಸೊ ಆಮೇಲೆ ನೆಕ್ಸ್ಟ್ ಅಂತ ಅಂದರೆ ಬಾಡಿ ದಪ್ಪ ಇರುತ್ತೆ ಯಾವುದ್ರದ್ದು, ಪತಂಗದ್ದು.
ಹ್ಮ್ ಹ್ಮ್ ಹ್ಮ್.
ಸೊ ಅದೇ ಚಿಟ್ಟೆದು ಹಾಗಲ್ಲ, ಸ್ಲೆಂಡರ್ ಇರುತ್ತೆ, ಉದ್ದ ಇರುತ್ತೆ, ಮೃದುವಾಗಿರುತ್ತೆ.
ಓಕೆ.
ಆಮೇಲೆ ಕಲರೇಷನಿಗೆ ಬಂದಾಗ ಬಟರ್ಫ್ಲೈಸ್ are highly colourful, ತುಂಬ ಬಣ್ಣ ಬಣ್ಣ ನೋಡಲಿಕ್ಕೆ ತುಂಬ ಅಟ್ರಾಕ್ಟಿವ್ ಇರುತ್ತೆ ಆ ಚಿಟ್ಟೆ.
ಹ್ಮ್ ಹ್ಮ್. ಚಿಟ್ಟೆ.
ಮಾತ್ ಸ್ವಲ್ಪ ಡಲ್ ಬಣ್ಣದಲ್ಲಿರುತ್ತೆ.
Okay.
So generally night time active ಇರುತ್ತೆ.
ಹ್ಮ್
ಸೊ ತನ್ನ ಶತ್ರುಗಳಿಂದ ಏನು ಕಾಪಾಡ್ಕೋಬೇಕು ತನ್ನನ್ನು ಅಂದಾಗ ಆಟೋಮ್ಯಾಟಿಕಲಿ ಕಲರ್ ಡಲ್ ಇದ್ದಾಗ ಸೇಫು.
ಹ್ಮ್.
ಸೊ ಹಾಗಾಗಿ ಅವುಗಳ ಬಾಡಿ ಕಲರ್ ಯೂಶ್ವಲಿ ಡಲ್ ಇರುತ್ತೆ.
ಬಟರ್ಫ್ಲೈಲಿ ಕಿಂಗ್ ಅಥವಾ ಕ್ವೀನ್ ಆ ತರ ಡಾಮಿನೇಟ್ ಯಾವ ಜಾತಿ ಸೇರುತ್ತೆ? ಡಾಮಿನೇಟ್ ಇರೋದು?
ಕಿಂಗ್ ಕ್ವೀನ್ ಅಂತ ಬರಲ್ಲ, ಮೇಲ್ ಫೀಮೇಲ್ ಅಷ್ಟೇ.
ಇಲ್ಲ, ಅಷ್ಟೇ. ಹಾ.
So king queen concept, queen concept ಎಲ್ಲ ನಮಗೆ ಹನಿಬೀಸಲ್ಲಿ ಬರುತ್ತೆ, ಟರ್ಮೈಟ್ಸಲ್ಲಿ ಬರುತ್ತೆ, ಆ್ಯಂಟ್ಸಲ್ಲಿ ಬರುತ್ತೆ.
ಹ್ಮ್ ಹ್ಮ್.
ಬಟ್ ಬಟರ್ಫ್ಲೈಸಲ್ಲಿ ಕಿಂಗ್ ಕ್ವೀನ್ ಅಂತ ಏನೂ ಇಲ್ಲ, Because ಇಲ್ಲಿ ಕಮ್ಯುನಿಟಿ ಲಿವಿಂಗ್ ಇಲ್ಲ.
ಕ್ವೀನ್ ಅಂತ ಯಾವ್ದು ಇಲ್ಲ. ಹ್ಮ್ ಹ್ಮ್ ಹ್ಮ್.
ನೀವು ಹನಿಬಿ ನೋಡಿದ್ರೆ ಅದೊಂದು ಕಮ್ಯುನಿಟಿ ಲಿವಿಂಗ್, ಅಂದರೆ ಒಂದು ಹೈವ್ ಇರುತ್ತೆ.
ಪೇರೆಂಟಿಂಗ್ ಕೇರ್ ಇಲ್ಲ, ಕಮ್ಯುನಿಟಿ ಲಿವಿಂಗ್ ಇಲ್ಲ.
ಹೌದು, ಏನೂ ಇಲ್ಲ. ಸೊ ನೀವು ಅದನ್ನೆಲ್ಲ ನೀವು ಆ್ಯಂಟ್ಸಲ್ಲಿ ನೋಡ್ತೀರಾ, ಟರ್ಮೈಟ್ಸಲ್ಲಿ ನೋಡ್ತೀರಾ, ಬೀಸಲ್ಲಿ ನೋಡ್ತೀರಾ, ಅದೆಲ್ಲ ಕಮ್ಯುನಿಟಿ ಲಿವಿಂಗ್.
ಹ್ಮ್
ಒಂದು ಗೂಡಂತ ಕಟ್ಟಿದ್ರೆ ಆ ಗೂಡಲ್ಲಿ ಒಂದು ಕಮ್ಯುನಿಟಿ ಅಂದರೆ ಒಂದು ಕಂಪ್ಲೀಟ್ ಗ್ರೂಪೇ ಇರುತ್ತೆ.
ಹ್ಮ್ ಹ್ಮ್.
So bee hive, so swarms ಹಾಗೆಲ್ಲ. ಬಟರ್ಫ್ಲೈಲಿ ಏನೂ ಇಲ್ಲ, ಇಂಡಿಪೆಂಡೆಂಟ್.
ಇಂಡಿಪೆಂಡೆಂಟ್.
ತಾನು ಹೋಗುತ್ತೆ, ಹೋಸ್ಟ್ ಪ್ಲಾಂಟ್ ಐಡೆಂಟಿಫೈ ಮಾಡುತ್ತೆ, ಮೊಟ್ಟೆ ಇಡುತ್ತೆ, ಮತ್ತೆ ಹಾರ್ಕೊಂಡು ಹೋಗುತ್ತೆ. ಇನ್ನೆಲ್ಲೋ ಒಂದು ಕಡೆ ಹೋಸ್ಟ್ ಪ್ಲಾಂಟ್ ಸಿಗುತ್ತೆ, ಅಲ್ಲಿ ಮತ್ತೆ ಮೊಟ್ಟೆ ಇಡುತ್ತೆ, ಆ ಥರ.
ಅದಕ್ಕೆ ಮನ್ಸನ್ನ ಚಿಟ್ಟೆ ಚಿಟ್ಟೆಗೆ ಹೋಲಿಸ್ತಾರೆ, ಮನ್ಸು ಯಾವಾಗ್ಲೂ ಚಿಟ್ಟೆ ತರ ಆಡ್ತಾ ಇದೆ ಅಂತ ಹೇಳಿ.
ಹೌದು,
ಇಂಡಿಯಾದಲ್ಲೇ ಫಸ್ಟ್ ಲೈವ್ ಇನ್ಸೆಕ್ಟ್ ಎಕ್ಸಿಬಿಷನ್.
ಓ, ನಮ್ಮ
ಲೈವ್ ಇನ್ಸೆಕ್ಟ್ ಎಕ್ಸಿಬಿಷನ್ ಇಲ್ಲಿ ಇವಾಗ ಸದ್ಯಕ್ಕೆ 3 ಟೈಪ್ಸ್ ಆಫ್ ಏನು ಇದನ್ನ ಡಿಸ್ಪ್ಲೇ ಮಾಡಿದೀವಿ ಇಲ್ಲಿ.
ಹ್ಮ್
ಸೊ ಅಲ್ಲಿ ನಾವು long horn grasshopper ನೋಡಿದ್ವಿ. ಸೊ ಇಲ್ಲಿ ಮಿಲಿಪೇಡ್ ಆಗಿರ್ಬೋದು, ಸ್ಕಾರ್ಪಿಯಾನ್ ಮತ್ತು ಪ್ರೇಯಿಂಗ್ ಮ್ಯಾಂಟಿಸ್.
ಹ್ಮ್
ಸೊ ಟೋಟಲ್ ಇವಾಗ ಸದ್ಯಕ್ಕೆ 4 ಇನ್ಸೆಕ್ಟ್ಸ್ನ ಎಕ್ಸಿಬಿಷನ್ ತೋರಿಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಲೇಟರ್ ಎಕ್ಸ್ಟೆಂಡ್ ಮಾಡಬೇಕು ಅಂತ ಇದ್ದೀವಿ. ಹುಳಗಳ ಬಗ್ಗೆನೂ ಕೂಡ ಜನಗಳಿಗೆ ತೋರಿಸ್ಬೇಕು. ಸೊ ಅವುಗಳ ಫೀಡಿಂಗ್ ಹ್ಯಾಬಿಟ್ ಏನು, ಅವುಗಳ ಲೈಫ್ ಸೈಕಲ್ ಏನು, ಸೊ ಅದನ್ನು ಕೂಡ ಜನ ಎಕ್ಸ್ಪೀರಿಯನ್ಸ್ ಮಾಡಲಿ ಅನ್ನೋದು ಒಂದು ಕಾನ್ಸೆಪ್ಟ್ ಇದು.
ಹ್ಮ್.
ಸೊ ಇಲ್ಲಿ ಸ್ಕಾರ್ಪಿಯಾನ್
ಓಕೆ. ಹ್ಮ್. ಇದೇನ್ ತಿನ್ನುತ್ತೆ ಫೀಡಿಂಗು? ಇದು ಫ್ಲವರ್ ಎಲ್ಲ ಇಟ್ಟಿದ್ದೀರಲ್ಲ?
ಮಶ್ರೂಮ್ಸ್ ಆಗಿರ್ಬೋದು, ಡಿಕೇಯಿಂಗ್ ಸಬ್ಸ್ಟ್ರೇಟ್, ಕೊಳೆತಂದ್ ಅಂದರೆ ಸ್ವಲ್ಪ ಕೊಳೆಯೋಕ್ಕೆ ಆಗಿರುವಂಥ ವೆಜಿಟೇಬಲ್ ಸಿಪ್ಪೆಗಳಾಗಿರ್ಬೋದು, ಅಣಬೆ, ಇವನ್ನೆಲ್ಲ ತಿನ್ನುತ್ತೆ ಇದು.
ಹ್ಮ್ ಹ್ಮ್ ಹ್ಮ್. ಓಕೆ. ಇದು ಎಷ್ಟು ವರ್ಷ ಬದುಕಿರುತ್ತೆ? ಎಷ್ಟು ವರ್ಷ ಅನ್ನೋಕ್ಕಿಂತ ಎಷ್ಟು ದಿನಗಳು ಬದುಕಿರುತ್ತೆ ಅಂತ ಕೇಳ್ಬೇಕು.
<laughs>
ನಾನು ಚಿಟ್ಟೆಗಳ ಲೋಕಕ್ಕೆ ಬಂದಾಗ, ಅನಿಮಲ್ ಲೋಕಕ್ಕೆ ಹೋದಾಗ ಎಷ್ಟು ವರ್ಷ ಅನ್ಬೇಕು, ಚಿಟ್ಟೆಗಳ ಪ್ರಪಂಚಕ್ಕೆ ಬಂದಾಗ
ವರ್ಷದ ಲೋಕನಾಥ್ ಹೇಳಿ ಬನ್ನಿ, ಜಾಯ್ನ್ ಆಗಿ ಬನ್ನಿ.
ಇವು ಡಿಕಂಪೋಸರ್ಸ್.
ಹ್ಮ್
ಈಗ ಎಕ್ಸಾಂಪಲ್ ಮಳೆ ಬಂದಾಗ ಎಲ್ಲ ಗಿಡಗಳು ಒದರುತ್ತಲ್ಲ, ಗೊಬ್ಬರ ಆಗುತ್ತೆ.
ಹ್ಮ್
ಸೊ ಮೇಜರ್ ಆಗೋದು ಇವುಗಳಿಂದಾನೆ. ಒಣಗಿದ ಎಲೆ ತಿನ್ನುತ್ತೆ,
ಬ್ರೇಕ್ ಡೌನ್ ಮಾಡು.
ಹ್ಮ್
ಕೊಳ್ತೋದ್ರೆ ಹಣ್ಣು ತಿನ್ನುತ್ತೆ, ಫಂಗಸ್ ತಿನ್ನುತ್ತೆ.
ಹ್ಮ್ ಒಣಕೆ ಅವು.
ಹಾ, ನಮ್ಮ ಸೈಡ್ ಮುಟ್ಟಿದ ತಕ್ಷಣ ಸುರುಳಿ ಸುತ್ತೋದ್ರಿಂದ ಸುರುಳಿ ಹುಳ ಅಂತಾನೂ ಹೇಳಿ ಕರೀತಾರೆ.
ಇದು ಚಿಕ್ಕ ವಯಸ್ಸಲ್ಲಿ ನಾವು ಹಾಕೊಂಡು ಜೋಬಲ್ಲಿ ಹಾಕೊಂತ ಇದ್ವಿ. ಚಿಕ್ಕ ವಯಸ್ಸಲ್ಲಿ ಜೋಬಲ್ಲಿ ಹಾಕೊಂತ ಇದ್ವಿ.
ಸುರುಳಿ ಸುತ್ಕೊಬಿಡುತ್ತೆ ಟಚ್ ಆದ
ಇದು ರೌಂಡ್.
ಹೌದು,
ತಕ್ಷಣ.
ಅಲ್ಲ, ಬೆಟ್ಟ ಬೆನಕ ಅಂತೇನೋ ಹಿಂಗೆ ಅದು ಒಂದು ಅದೆಲ್ಲ ಇದು ಇರ್ತಲ್ಲ.
ಇಲ್ಲಿ ನೋಡಿ ಡಿಸ್ಟರ್ಬ್ ಆಗಿದೆ ಇಲ್ಲೊಂದು.
ನೋಡಿ ಅಲ್ಲಿ ರೌಂಡ್ ಆಗಿದೆ.
So complete round formation, round ಆಗೋಗ್ಬಿಡುತ್ತೆ ಅದು.
ಹ್ಮ್
ಅದ್ರ ಒಳಗಡೆ ಎಷ್ಟಿದೆ ಗೊತ್ತಾ?
ಹ್ಮ್
ತುಂಬಾ ಇದಾವೆ ಇದರಲ್ಲಿ.
ಎಷ್ಟಿದೆ? ಒಂದ್ ನಮಿಗೊಂದು ಮೇಲೆ ಒಂದು ಎಷ್ಟು ಕಾಣಿಸ್ತಾ ಇದೆ, ಒಂದ್ 15-20 ಇರ್ಬೋದು ಅನಿಸ್ತಾ ಇದೆ.
ಎಲ್ಲ ಮತ್ತೆ ತೆಗಿಬೇಡ ತೆಗಿಬೇಡ ತೆಗಿಬೇಡ.
ಸಹಸ್ರಪದಿ ಕನ್ನಡದಲ್ಲಿ ಇಲ್ಲೇ
ಮಂಜು ತೆಗಿಬೇಡ.
ಕನ್ನಡದಲ್ಲಿ ಯಾಕಂದ್ರೆ ಇಲ್ಲಿ ನೋಡಿ, ಈ ಚಿಟ್ಟೆಗೆ ಎಷ್ಟು ಕಾಲಿದೆ ಅಂತ ಹೇಳಿದ್ರೆ ನಿಮ್ಗೆ?
ಬರ್ದಿದ್ದಾರೆ. ಚಿಟೆಗೆ 3 ಪೇರ್, 6.
ಪೇರ್ ಅಂದ್ರೆ 6. ಇದಕ್ಕೆ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಕಾಲಿದೆ.
ಓ, ಸಹಸ್ರಪದಿ ಅದಕ್ಕೆ.
ಇದು ಸರ್
ಒಂದೊಂದು ಸೆಗ್ಮೆಂಟ್ ಕಾಣ್ತಿದೆ, ಒಂದ್ ಲೈನು, ಒಂದಕ್ಕೆ ಈ ಕಡೆ ಒಂದ್ ಜೊತೆ, ಆ ಕಡೆ ಒಂದ್ ಜೊತೆ, ಇಷ್ಟು ಕಾಲಿದೆ.
ಹ್ಮ್ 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 ಓಕೆ.
ಅರ್ಥ ಆಯ್ತಾ?
ಹ್ಮ್ ಹ್ಮ್ ಚೇಳು ಇಲ್ಲೇ ಇದೆ.
ಇದೇ ತರ ಚೇಳು ಕಾಣುತ್ತೆ ಗೊತ್ತಾ? ಚೇಳು ಇದೇ ತರ ಕಾಣುತ್ತೆ. ಅಲ್ಲಿದೆ ನೋಡಿ, ಅದಕ್ಕೆ 8 ಕಾಲು ಇರ್ತದೆ. ಅಂದ್ರೆ ಮೊದಲನೇ ಕಾಲ ಏನಾಗುತ್ತೆ ಅಂದ್ರೆ, ಇಲ್ಲಿ 6 ಕಾಲಿದ್ರು ಇದು ಕಾಲಕ್ಕೆ ಬದಲಾವಣೆ ಆಗಿರೋದು ಕ್ಯಾಚ್ ಮಾಡ್ಕೊಂಡು ತಿನ್ನಕ್ಕೆ.
ಹ್ಮ್ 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 ಹ್ಮ್
ಇದ್ರ ಆಯುಸ್ ಎಷ್ಟು ಗೊತ್ತಾ? General more than 2 years, 1 year to 2 year ಬದುಕತ್ತಿದೆ.
ನೀವು ಇದಕ್ಕೆ ವರ್ಷ ಕೇಳ್ಬೋದು.
ಇದಕ್ಕೆ ಅದೇನ್ ಗೊತ್ತಾ, 3ರಿಂದ 6 ತಿಂಗಳು
ಹಂಗ್ರೆ ಕೀಟಗಳೆಲ್ಲ ಚೇಳನೆ ಅತಿ ಹೆಚ್ಚು ಬದುಕೋದು.
ಮೇಡಮ್. ಅದಕ್ಕೆ ನಮ್ಗೆ ಹೆಂಗ್ ಗೊತ್ತಾ, ಅವಂತ ಹುಲಿ ಇದ್ದಂಗೆ ನೈಟ್ ಹೊತ್ತು ಎಲ್ಲ ಬೇಟೆಯಾಡ್ಕೊಂಡು ತಿನ್ನುತ್ತದೆ.
ಹ್ಮ್ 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 ಹ್ಮ್
ಅದು ಡಿಕಂಪೋಸಸ್ ಆದ್ರೆ ಇದೊಂದು ಕಾವಲ್ಗಾರ ಇದ್ದಂಗೆ.
ಓಕೆ.
ಜಿಂಕೆ ಹೆಂಗ್ ತಿನ್ನುತ್ತಲ್ಲ ಹುಲಿ, ಆದ್ರೆ ಬೇರೆ ಇನ್ಸೆಕ್ಟ್ಸ್ ಎಲ್ಲ ಬ್ಯಾಲೆನ್ಸ್ ಮಾಡ್ಬೇಕಂದ್ರೆ ಇದು ಬೇಕು.
ಹ್ಮ್ ಓಕೆ, ಇದೇ ಅಲ್ವಾ ಚೇಳಿದ್ದು ಪಾಯ್ಸನ್ ಅಂತ ಹೇಳ್ತಾರಲ್ಲ?
ಹೌದೌದು, ಇದು ಟೈಲಲ್ಲಿ ಇರ್ತದೆ, ಒಂದು ಕೊಂಡಿದೆ ನೋಡಿದ್ರಾ?
ಎಲ್ಲಿ?
ಟಿಪ್ಪಲ್ಲಿ ನೋಡಿ,
ಕೊಂಡಿಯಿಂದ ಹೊಡಿತದೆ.
ಹಾ ಹಾ ಹಾ.
ಅದೇನೋ ಒಂದ್ಸರಿ ಬಿತ್ತು ಅಂದ್ರೆ ನೀವು 1 ವೀಕ್ 1 ಮಂತ್ ರೆಸ್ಟ್ ತಗೊಂಬೋದು.
ಟಿಪ್ಪಲ್ಲಿ ಹಿಂಗೆ ಇದಾಗಿದ್ದಲ್ಲ, ಟೆಲ್ಸನ್ ಅಂತ ಹೇಳ್ತೀವಿ ಅದಕ್ಕೆ. ಆ ಟೆಲ್ಸನ್ ಅಲ್ಲಿ
ಓಕೆ.
ಅದು ನ್ಯೂರೋಟಾಕ್ಸಿನ್ ಇರ್ತದೆ ಅದರಲ್ಲಿ.
ಪಾಯ್ಸನ್ ಇದಿರುತ್ತೆ.
ಹ್ಮ್ ಹ್ಮ್
ಒಂದ್ಸರಿ ಕಷ್ಟ ಅಂದ್ರೆ ನಿಮ್ ನರೆಲ್ಲ ಒಂಥರ ವೀಕ್ ಆಗುತ್ತೆ.
ಹ್ಮ್
ನಿಮ್ಗೆ ಆಕ್ಟಿವ್ ಆಗಲ್ಲ ಅದು.
ಅಂದ್ರೆ ಮೆಡಿಸಿನ್ ತಗೊಂಡ್ರೆ ಆಕ್ಟಿವ್ ಆಗ್ಬೋದು ಅನ್ಸುತ್ತಲ್ಲ?
ಮೆಡಿಸಿನ್ ಆದ್ರೂ ನೀವು ಒಂದು 15 ದಿನ ರೆಸ್ಟ್ ತಗೊಂಡು ಸಾಕು, ಬರೋಗುತ್ತೆ.
ಇಮಿಡಿಯೇಟ್
Immediate medicine.
Produce venom to kill prey, defend itself from predators.
Hmm
ಬೇಕಲ್ಲ ಯಾಕೆ
ಇಲ್ಲಿಕ್ಕೆ ನೋಡಿ, ಟೈಲ್ ನೋಡಿ ಹಾಕಿದ್ದೀನಿ, ಇದರಿಂದ ಕಚ್ಚೋದು.
ಹ್ಮ್ ಹ್ಮ್
ಟೈಲ್ಸ್ ಇದೆಯಲ್ಲ, ಇದೆ. All insects are exoskeleton. ನಮ್ಮ ಥರ ಎಂಡೋಸ್ಕೆಲೆಟನ್ ಅಲ್ಲ, ಎಕ್ಸೋಸ್ಕೆಲೆಟನ್.
ಹ್ಮ್ ಹ್ಮ್
ಅವು ಪೊರೆ ಬಿಟ್ಟಂಗೆ ಇವು ಪೊರೆ ಬಿಡ್ತಾ ಇರ್ತದೆ ಡೆವಲಪ್ಮೆಂಟ್ಗೆ.
ಓ, ಓಕೆ.
ಅದಕ್ಕೆ ಇದರ ಎಕ್ಸೋಸ್ಕೆಲೆಟನ್ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇದಕ್ಕೆ ಪೇರೆಂಟಲ್ ಬಿಹೇವಿಯರ್ ಇದೆ. ಮರಿ ಒಂದ್ಸರಿ ಆಗ್ತು ಅಂದ್ರೆ ತನ್ನ ಮರಿನ ತನ್ನ ಎದೆ ಮೇಲೆ ಬಾಡಿ ಮೇಲೆ ಕಾವಲು ಕಾಯುತ್ತೆ.
ಹ್ಮ್ ಓ, ಅಲ್ಲಿ ಕೂರ್ಸ್ಕೊಂಡು ಪೇರೆಂಟಿಂಗ್ ಕೇರ್ ಎಲ್ಲ ಇದೆ.
ಕೇರ್ ಇದರಲ್ಲಿದೆ ನೋಡಿ, ಎಷ್ಟಿದೆ ಕೆಳಗಡೆ ನೋಡಿದ್ರ, ಅಲ್ಲೆಲ್ಲ ಬಚ್ಕೊಂಡ್
ಹೌದು, ಇದ್ರಲ್ಲಿ ಚೇಳಲ್ಲಿ ನಾವು ನೋಡ್ಬೋದು ತನ್ನ ಬಂದಿರೋ ಅಷ್ಟು ಮರಿಗಳು ತನ್ನ ಬೆನ್ಮೇಲೆ
ಎಲ್ಲಿದೆ?
ಅಲ್ಲಿ ಕೆಳಗಡೆ ಕಲ್ ಕೆಳಗಡೆ ನೋಡಿ, ಕಲ್ ಕೆಳಗಡೆ ಕಾಣ್ತಾ ಇದೆಯಾ
ಕೂರಿಸ್ಕೊಂಡೇ ಓಡಾಡುತ್ತೆ. ಅಂಟಿಲ್ ಅವುಗಳು
ಹಾ ಹಾ ಸರಿ.
ಸ್ಕಾರ್ಪಿಯನ್ಸ್?
ಸ್ವತಂತ್ರವಾಗಿ ಬೇಟೆ ಹಿಡ್ಕೊಂಡು ತಿನ್ನೋಕ್ಕಾಗೋ ತನಕನೂ ಕೂಡ ತನ್ನ ಬೆನ್ಮೇಲೆ ಕೂರಿಸ್ಕೊಳ್ಳುತ್ತೆ.
ಹೌದು, ಇದು ನೋಡಿ, ಇದು ಇಂಪಾರ್ಟೆಂಟ್ ಥಿಂಗ್ ಗೊತ್ತಾ?
ಕುದುರೆ ಹುಳ ಅಂತ ಕರಿತೀವಿ ನಮ್ ಕಡೆ.
ಹಾ, ತುಂಬಾ ಜನ ಹಂಗೆ ಅಂತಾರೆ.
ಪ್ರೇಯಿಂಗ್ ಮ್ಯಾಂಟಿಸ್.
ಓ, ಇಲ್ಲಿ ಹಸಿರು ಕುದುರೆ ಪರ್ಟಿಕ್ಯುಲರ್ ಇದ್ರ ನೇಮು.
ಹೌದು, ಪ್ರೇಯಿಂಗ್ ಮ್ಯಾಂಟಿಸ್ ಅಂತ.
ಹ್ಮ್
ಅದ ಪ್ರೇ ಅಂದ್ರೆ ಹೇಳಿ, ದೇವ್ರ ಕೈ ಮುಗಿದಲ್ವಾ?
ಹ್ಮ್ ಹೌದು.
ಹಾ, ಇದೇನ್ ಮಾಡಿದೆ, ತನ್ನ ಎರಡು ಕೈಲಿಂದ ಕೈ ಮುಗಿತಾ ಇದೆ, ನೋಡಿದ್ರಾ?
ಅದು
ಹಾ,
ಹೌದು.
ನೋಡ್ಲಿಕ್ಕೆ ಕೈ ಮುಗ್ದಂಗೆ ಕಾಣಿಸುತ್ತೆ, ಸೊ ಹಾಗಾಗಿ ಪ್ರೇಯಿಂಗ್ ಮ್ಯಾಂಟಿಸ್ ಅಂತ ಕರಿತೀವಿ.
ಅದು ಪ್ರೇಯಿಂಗ್ ಮ್ಯಾಂಟಿಸ್ ಅಂತ. ಇದು ಕಾರ್ನಿವರಸ್, ಇನ್ಸೆಕ್ಟಿವರಸ್.
ಹ್ಮ್
ಬೇರೆ ಇನ್ಸೆಕ್ಟ್ ಹಿಡ್ಕೊಂಡು ತಿನ್ನುತ್ತೆ.
ಹ್ಮ್ ಹ್ಮ್ ಓಕೆ.
ಅದೊಂದೇ ಡಿಕಂಪೋಸರ್ ಇರೋದು. ಅದು ಇದು ಎರಡೂನು ಬೇರೆ ಇನ್ಸೆಕ್ಟ್ಸ್ ಮೇಲೆ ಡಿಪೆಂಡ್ ಆಗಿದೆ.
ಇದು ಚಿಟ್ಟೆನೂ ತಿನ್ನುತ್ತಾ?
ಹೌದು.
ಬೇರೆ ಇನ್ಸೆಕ್ಟ್ ಎಲ್ಲ ತಿನ್ನು ಮೇಡಮ್.
ಎಲ್ಲಾನು?
ಇದೊಂದೇ ಅಲ್ಲ, ಚಿಟ್ಟೆನಂತಲ್ಲ, ಈ ಏನು ಬೇರೆ ಕಾಕ್ರೋಚಸ್ ಬರಲಿ, ಕ್ರಿಕೆಟ್ಸ್ ಬರಲಿ ತಿನ್ನುತ್ತೆ.
ಹ್ಮ್ ಹ್ಮ್ ಇದೇನಾದ್ರು ಬೈಟ್ ಮಾಡಿರೋ ಪಾಯ್ಸನ್ ಬೈಟ್ ಮಾಡೋ ಚಾನ್ಸಸ್ ಇದೆಯಾ? ಕಚ್ಚುತ್ತಾ?
ಇಲ್ಲ ಇಲ್ಲ ಅಂತ ಅದಕ್ಕೆ ಅಂದ್ರೆ ಲೆಗ್ಸ್ ಇದೆಯಲ್ಲ, ಬನ್ನಿ, ಅದ್ರಲ್ಲಿ ಕೆಲವು ಮುಳ್ಳಿದೆ ಗೊತ್ತಾ?
ಇಲ್ಲ. ಹ್ಮ್ ಹ್ಮ್
ನೋಡಿ, ಕಾಲ್ ಇದು ಕೆಳಗಡೆ ಮುಳ್ಳಿದೆ.
ಹೌದು.
ಹಾ, ಆ ಮುಳ್ಳಿಂದ ಇಲ್ಲಿ ಚುಚ್ಚುತ್ತೆ ಅಷ್ಟೇ ನಿಮ್ಗೆ, ಅಷ್ಟೇ.
ಅಷ್ಟೇ, ಅಂದ್ರೆ ಅದು ಸೇವ್ ಮಾಡ್ಕೊಳ್ಳೋದಕ್ಕೆ.
ಹೌದು. ಆಮೇಲೆ ಬೇರೆ ಇನ್ಸೆಕ್ಟ್ ಕ್ಯಾಚ್ ಮಾಡೋಕ್ಕೆ, ಬೇರೆ ಈಗ ಇಲ್ಲಿ ಕಾಕ್ರೋಚ್ ಓಡಾಡ್ತಾ ಇತ್ತು, ಅದು ಹಿಡ್ಕೊಬೇಕಲ್ಲ.
ಹ್ಮ್
ಹಾ, ಅದು ಹಿಡ್ಕೊಂಡು ಬಾಯಿಂದ ಕಚ್ಚುತ್ತೆ.
ಓಕೆ.
ಹಾ,
ಕೆಲವೊಂದು ಚಿಟ್ಟೆನೂ ಹಾಕ್ಬಿಟ್ಟಿದ್ದೀರಾ ನೀವೇನು ಅನ್ಸುತ್ತಾ?
ಹೌದು, ಯೂಶಲಿ ಫೀಡ್ಗೆ ಅಂದ್ಬಿಟ್ಟು
ಅದು ಫೀಡಿಂಗ್ ಬೇಕಲ್ವಾ? ಹಾ, ಫೀಡಿಗೆ ಸ್ವಲ್ಪ ನಮ್ಮ ಕೆಲವು ಬಟರ್ಫ್ಲೈಸ್ಗೆ ಲೈಫ್ ಸ್ಪ್ಯಾನ್ ವೇರಿಯೇಷನ್ ಇರ್ತದೆ.
ಹ್ಮ್ ಹ್ಮ್
ಹಾ, ಸೊ ಅದಕ್ಕೆ ನಾವೆಲ್ಲ ಹಾಕಿರ್ತೀವಿ. ಅದಕ್ಕೆ ಕೆಲವು ಬಟರ್ಫ್ಲೈಸ್ಗೆ ಪಾಯ್ಸನ್ ಬಟರ್ಫ್ಲೈಸ್ ಇದೆ, ನಾನ್ ಪಾಯ್ಸನ್ ಬಟರ್ಫ್ಲೈಸ್ ಎಲ್ಲ ಇದಾವಲ್ಲ, ಸೊ ನಾವು ನೋಡ್ಕೊಂಡು ಹಾಕ್ತೀವಿ ಇದಕ್ಕೆಲ್ಲ.
ಓ. ಹ್ಮ್
ಇದು ಗೊತ್ತಾಯ್ತು ನಿಮಗೆ? ಇದನ್ನ ಎಗ್ ಸ್ಯಾಕ್ ಅಂತ ಕರೀತಾರೆ. ಇಲ್ಲಿ ನೋಡಿದ್ರೆ ಇಲ್ಲಿ ಕಾಣಿಸಿದ್ಯಾ?
ಹಾ, ಕಾಣಿಸ್ತಾ ಇದೆ.
ಅದನ್ನ ಆಕ್ಚುಲಿ ಊತಿಕ್ಕ ಅಂತಾನೂ ಕರೀತಾರೆ, ಎಗ್ ಸ್ಯಾಕ್ ಅಂತಾನೂ ಕರೀತಾರೆ.
ಅದು ಮೊಟ್ಟೆ ಇಟ್ಟಿರೋದಾ ಅದು?
ಹಾ, ಅದು ಒಳಗಡೆ ಮೊಟ್ಟೆ ಇದೆ. ಹತ್ರ ಹತ್ರ 700 ಮೊಟ್ಟೆಗಳಿರ್ತಾವೆ ಇದ್ರೊಳಗಡೆ.
ಮೊಟ್ಟೆ ಗೂಡು ಅಂತ ಹೇಳ್ಬೋದು ನಾವು ಅದನ್ನ.
ಓ ಮೈ ಗಾಡ್, ಕುದುರೆ ಹುಳದ್ದು.
ಅದ್ ಬಂದ್ರೆ ಇದೇನೋ ಬಂತು ಅಂದ್ರೆ ಈ ಸೆಕ್ಷನ್ ತುಂಬಾ ಬರ್ತದೆ ಮರಿಗಳಿಂದ.
ಎಷ್ಟು ದಿನ ಬೇಕು ಅದು ಮೊಟ್ಟೆಯಿಂದ ಹೊರಗಡೆ ಬರ್ಲಿಕ್ಕೆ?
ಮೇಡಮ್, ಮತ್ತೆ ಒಂದು 2 ಮಂತ್ಸ್ ಬೇಕು.
ಅದಕ್ಕೆ ಮೊಟ್ಟೆಗೆ ಏನಾದ್ರು ಚಿಟ್ಟೆ ತರ ಏನಾದ್ರು ಫೀಡಿಂಗ್ ಏನಾದ್ರು ಬೇಕಾಗುತ್ತಾ?
ಮೊಟ್ಟೆ ಆದಮೇಲೆ ಯಾವುದೇ ಥರದ
ಮತ್ತೆ ಏನ್ ಬೇಕಾಗಲ್ಲ,
ಫೀಡಿಂಗ್ ಏನ್ ಬರಲ್ಲ.
ಫೀಡ್ ತಗೊಳ್ಳಲ್ಲ.
ಅದು ಕಂಪ್ಲೀಟ್ ಕವರ್ ಮಾಡ್ಬಿಟ್ಟಿದೆ.
ಮೊಟ್ಟೆಯಿಂದ ಏನದು ಬರುತ್ತಲ್ಲ, ಸೊ ಅದು ಬಂದಾಗ ಯಾವುದು ಫಿಟ್ ಇರುತ್ತೆ ಅವುಗಳು ಬದುಕ್ತಾ ಹೋಗ್ತವೆ, ವೀಕ್ ಆಗಿರೋದು ಸತ್ತೋಗ್ತವೆ, ಅಥವಾ ಅವುಗಳೆಲ್ಲ ಇನ್ಫೈಟಿಂಗ್ ಆಗಿ ಫೀಡ್ ವೀಕಿಂಗ್ ಇರೋದನ್ನ ಸ್ಟ್ರಾಂಗ್ ಇರೋದು ಫೀಡ್ ಮಾಡಿಕೊಂಡು
ಹ್ಮ್ ಹ್ಮ್
ಹ್ಮ್ ಹ್ಮ್
ಯಾವುದು ಕಂಪ್ಲೀಟ್ ಸ್ಟ್ರಾಂಗ್ ಇರುತ್ತೋ ಆ ಕೆಲವು ಮಾತ್ರ ಅಡಲ್ಟ್ ದೊಡ್ಡ ಆಗಿ ಆಗುತ್ತೆ.
ಇದು ಮೊಟ್ಟೆ ನೀವು ಹೇಳಿದ್ರೆ 700 ಇದೆ ಅಂತ, ಈ ಹೊರಗಡೆ ಎಲ್ಲ ಕವರ್ ಆಗಿದೆಯಲ್ಲ, ಇದನ್ನ ತಾಯಿನೇ ಮೊಟ್ಟೆ ಇಡ್ಬೇಕಾದ್ರೆ ಮಾಡುತ್ತಾ?
ಹ್ಮ್ ಹ್ಮ್ ಹೌದು, ತಾಯಿನೇ ಮಾಡುತ್ತೆ.
ಒಟ್ಟಿಗೆನೆ ಬಂದು ಅದ್ರೊಳಗಡೆ ಎಲ್ಲ ಕವರ್ ಆಗಿರುತ್ತೆ ಮೊಟ್ಟೆ.
ಹಾ, ಕವರ್ ಒಂದ್ ಸೆಕ್ಷನ್ ಮಾಡ್ಕೊಳ್ತದೆ. ಏನ್ ಸೆಕ್ಷನ್ ಬೇಕು, ಯಾವ ಥರ ಮಾಡ್ಬೇಕು, ಏನ್ ಕವರ್ ಮಾಡ್ಬೇಕು ಅದನ್ನ ನನ್ನ ತಾಯಿಗೆ
ಇದು ನ್ಯಾಚುರಲ್.
ನ್ಯಾಚುರಲ್ ಆಗಿದೆ. ಹಾ, ಅದಕ್ಕೆ ತುಂಬಾ ಜನ ಇದ್ ನೋಡಿದಾರಲ್ಲ, ಹಾ, ಅವಾಗ ಇದು ಗೊತ್ತಾಗುತ್ತೆ ನಿಮ್ಗೆ.
ಹ್ಮ್ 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 ಓ, ಈ ತರ ಯೂಶಲಿ ನಾವು ಮನೆಗಳಲ್ಲೇ ಎಲ್ಲ ನೋಡಿರ್ತೀವಿ ಕಾಡುಗಳಲ್ಲಿ, ಆದ್ರೆ ಗೊತ್ತಿರಲ್ಲ.
ತುಂಬಾ ಜನ ಗೊತ್ತಿರಲ್ಲ, 90% ಗೊತ್ತಿರಲ್ಲ.
ಗಾರ್ಡನಲ್ಲಿ ಹೂವಿನ ಗಿಡಗಳಲ್ಲಿ, ಸೊ ಎಲ್ಲ ಕಡೆನೂ ಕೂಡ ಮೊಟ್ಟೆ ಇಟ್ಟಿರುತ್ತೆ ಅದು.
ಹಾ,
ಓಕೆ. ಇದ್ರ ಬಾಡಿ ಎಲ್ಲ ಇದ್ರಲ್ಲೂ ಬರೀ ಗ್ರೀನ್ ಕಲರ್ ಇರುತ್ತೆ, ಬೇರೆ ಕಲರ್ ಬರುತ್ತೆ?
ಬೇರೆ ಬೇರೆ ಫ್ಯಾಮಿಲೀಸ್ ಇದೆ, ಬೇರೆ ಬೇರೆ ಕಲರ್ಸ್ ಇದಾವೆ.
ಬೇರೆ ಕಲರ್ ಕೂಡ ಇದೆ.
ಕೆಲವು ಡ್ರೈ ಸ್ಟಿಕ್ ತರ ಕಾಣ್ತದೆ, ಹಾ, ಕೆಲವು ಗ್ರೀನ್ ಕಾಣುತ್ತೆ, ಕೆಲವು ಕಲರ್ ಕಾಣುತ್ತೆ.
ಹ್ಮ್ ಹ್ಮ್
ಅದನ್ನ ಫ್ಲವರ್ ಮೆಂಟಿಸ್ ಅಂತಾರೆ. ಡಿಫ್ರೆಂಟ್ ಇದೆ. ಈ ಚಿಟ್ಟೆ
ಹೌದು.
ಹಾ, ಇದ್ರಲ್ಲೂ ಪೇರೆಂಟಿಂಗ್ ಕೇರ್ ಇದೆಯಾ?
ನೋಡಿದ್ರಲ್ಲ ಆ ತರ ಇದರಲ್ಲಿಲ್ಲ.
ಇಲ್ಲ, ಮೊಟ್ಟೆ ಇಟ್ಟು ಹೋಗ್ಬಿಡುತ್ತೆ ತಾಯಿ,
ಹೌದೌದು.
ಹ್ಮ್
ಮರಿಗಳು ಬಂದಿರೋವು ನ್ಯಾಚುರಲಿ ಫೀಡ್ ಮಾಡಿಕೊಂಡು ಬದುಕ್ತಾ ಹೋಗ್ತವೆ.
ನೋಡಿ ಎಷ್ಟು ಚಿಕ್ಕಿದೆ ಅಂತ. ಇದು 1 2 3 4 ವೇಟ್ ಮಾಡ್ತಾ ಇದ್ದೀನಿ ಯಾವ ಬರುತ್ತೆ ಅಂತ.
ಓ, ಇಲ್ಲೇ ಒಂದಿದೆ.
ಅಲ್ಲೊಂದಿದೆ, ಇಲ್ಲೊಂದಿದೆ.
ಅಂದ್ರೆ ಒಟ್ಟಿಗೆನೆ ಇಡುತ್ತೆ ಇಷ್ಟೊಂದು ಮೊಟ್ಟೆ?
ಇಲ್ಲ, ನಾನು ತುಂಬಾ ಬಿಟ್ಟಿದ್ದೆ ನಾನು.
ಓಕೆ.
ಹಾ,
ಹ್ಮ್
ಬಿಟ್ಟಿದ್ದು ಮೊಟ್ಟೆ ಇಡ್ತಾ ಹೋಗುತ್ತೆ.
ಅದು 4-5 ಸ್ಪೀಸೀಸ್ ಬಿಟ್ಟಿದ್ವಿ, 4-5 ನಂಬರ್ಸ್ ಬಿಟ್ಟಿದ್ವಿ, ಅವೆಲ್ಲ ಇಕ್ಕಿದಾವೆ, ಇಕ್ಕಿವೆ ಸುತ್ತೋಗಿದಾವೆ.
ಹ್ಮ್
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.